ಹಾಯ್ ಎಲ್ಲರಿಗೂ ನಮಸ್ಕಾರ. 10 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಸುಗಳು ಸಾಕಿರ್ತಾರೆ ನೋಡಿ, ಹಸುಗಳು ಸಾಕಾಗಿ ಅವು ಫಲ ನಿಲ್ತಾ ಇಲ್ಲ ಅಂತ ಬೇಜಾರಾಗ್ಬಿಟ್ಟಿರ್ತದಲ್ಲ, ಅಂಥವ್ರಿಗೆ ಇವತ್ತೊಂದು ಟಿಪ್ಸ್ ತೊಗೊಂಬಂದಿದ್ದೀನಿ. ಆ ಥರ ಮಾಡಿ ಖಂಡಿತ 100% 200% ಫಲ ಆಯ್ತದೆ ಹಸುಗಳು. ಅದೇನು ಅಂತ ಹೇಳ್ತೀನಿ, ನಾನು ವೀಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ಹಸುಗಳಿಗೆ ಮೇವಿರಲಿಲ್ಲ, ಅದಕ್ಕೋಸ್ಕರ ಒಳಗಡೆ ಒಣಹುಲ್ಲು ಹಾಕ್ತಿದ್ದೋ. ಒಣಹುಲ್ಲು ಹಾಕಿದ್ರೆ ಹಾಲು ಕಮ್ಮಿ ಆಗೋಯ್ತದಲ್ಲ ಅಂದ್ಬಿಟ್ಟು ಇಲ್ಲಿ ಹೊರಗಡೆ ಒಂದು ಸ್ವಲ್ಪ ಮೇವಿತ್ತು, ಇಲ್ಲೇ ಸಣ್ಣ ಸಣ್ಣ ಜೋಳ ಕಡಿ ಇತ್ತು, ಅದು ಕಟ್ಟಾಕಿದ್ದೀನಿ ಮನೆ ಮುಂದೆನೇ ತೋಟದೊಳಗೆ. ಹಾಗೆ ಒಂದು ತೆಂಗಿನ ಗರಿ ಬಿದ್ದಿತ್ತು, ಅಲ್ಲಿ ವಾಚು ಕನ್ನಡಕ ಎಲ್ಲ ಮಾಡ್ಕೊಂಡು ಕೂತ್ಕೊಂಡೆ ನಾನು ಮತ್ತು ನನ್ನ ಮಗ ಇಬ್ಬರು ಹಸ್ಗಳು ಬಿಟ್ಕೊಂಡು. ಚೈಲ್ಡ್ಹುಡ್ದು ನೆನಪಾಯಿತು. ಚಿಕ್ಕ ವಯಸ್ಸಲ್ಲಿ ಈ ಥರನೇ ಕುರಿ ಕಾಯಕ್ಕೆ ಹೋದರೆ, ಎಮ್ಮೆ ಕಾಯಕ್ಕೆ ಹೋದರೆ ವಾಚು, ಕನ್ನಡಕ, ಉಂಗುರ, ಪೀಪಿ ಇವೆಲ್ಲ ಮಾಡ್ತಿದ್ದೋ. ಅದಕ್ಕೋಸ್ಕರ ನೆನಪಾಯಿತು. ಒಂದು ಗರಿ ಬೇರೆ ಬಿದ್ದಿತ್ತು ಅಲ್ಲೇ ಹಸು ಮೇಯಿಸುವಾಗ. ಆವಾಗ ಮಾಡಿದೆ ನಾನು ನನ್ನ ಮಗ ಮಾಡಿ ಹಾಕೊಂಡು ಏನೋ ಒಂಥರ ಖುಷಿ ಆಯಿತು. ಚೈಲ್ಡ್ಹುಡ್ದು ಅಲ್ಲಿ ಚಿಕ್ಕ ವಯಸ್ಸಿಂದ ನೆನಪೆಲ್ಲ ಆಗೋಯ್ತು, ಅಷ್ಟು ಖುಷಿ ಆಯಿತು. ಹಂಗೆ ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾಯಿದ್ದಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ವೀಡಿಯೋ ಪೂರ್ತಿಯಾಗಿ ನೋಡಿ. ನಂದೇನು ಬೇರೆ ಏನು ವೀಡಿಯೋ ಮಾಡೋಲ್ಲ, ಬರೀ ಹಸುಗಳ ಬಗ್ಗೆ ಮತ್ತು ಹೊಲ ಅಥವಾ ಅಷ್ಟೇ ನಾನು ವೀಡಿಯೋ ಮಾಡೋದು. ಜೋಳ ಬೇಬಿಕಾರ್ನ್ ಬೆಳೆಯೋದು ಇಷ್ಟೇ ನಾನು ವೀಡಿಯೋ ಮಾಡೋದು. ನೋಡಿ ಪೂರ್ತಿಯಾಗಿ ನೋಡಿ, ನಮ್ಮನ್ನು ಬೆಳೆಸಿ ಸಪೋರ್ಟ್ ಮಾಡಿ. ಹೀಗೆ ಅದ್ರದ್ದು ಏನು ಟಿಪ್ಸು ಅಂತ ಹೇಳ್ತೀನಿ ನೋಡಿ. ಈಗ ತೋರಿಸ್ಬಿಟ್ಟು ಹೇಳ್ತೀನಿ ನಿಮಗೆ, ಉದಾಹರಣೆ ಕೊಟ್ಕೊಂಡೇ ಹೇಳ್ತೀನಿ ಏನು ಅಂತ. ನಮ್ಮ ಹಸುಗಳು ಸುಮಾರು ಒಂದೊಂದು ಹಸುಗಳ್ಗೆ ಏನಿಲ್ಲ ಅಂದರೂ 10 10 12 12 ಸವೆನ್ ಮಾಡಿಸಿದ್ದು, ಒಂದೂ ನಿಲ್ತಿರಲಿಲ್ಲ. ಹಸುಗಳು ಚೆನ್ನಾಗಿದ್ದರೂ ನಿಲ್ತಿರಲಿಲ್ಲ. ಮತ್ತು ಏನು ಗೊತ್ತಾ, ಹಸು ಚೆನ್ನಾಗಿರಲಿ ಮತ್ತು ಅದು ಚೆನ್ನಾಗಿಲ್ದಲೇ ಇರಲಿ, ನಾವು ಇಷ್ಟು ವರ್ಷ ಹಸು ಸಾಕಿದ್ದೀವಿ, ನಮ್ಗೆ ಈ ಥರ ಗೊತ್ತಿರಲಿಲ್ಲ. ಈಗ ಒಂದು 2 ವರ್ಷದಿಂದ ಈ ಥರ ಗೊತ್ತಾಯಿತು. ಆವಾಗಿಂದ ಕಂಟಿನ್ಯೂಸ್ ಆಗಿ ಹಾಕ್ತೀವಿ, ಅದನ್ನಂತೂ ಮಿಸ್ಸೇ ಮಾಡಲ್ಲ. ನೀವು ಅದನ್ನು ಹಾಕಿ ಖಂಡಿತ ನೀವು ಸಕ್ಸಸ್ ಕಂಡೇ ಕಾಣ್ತೀರ. ನಿಮಗೂ ಯಾವುದೇ ಚಿಂತೆ ಇರಲ್ಲ, ಹಸುಗಳು ಫಲ ನಿಲ್ಲಿಲ್ಲ ಅಂತ ಯಾವುದೂ ಇದಿರಲ್ಲ. ನೋಡಿ ನಮ್ಮವು ಇಷ್ಟು ಹಸುಗಳವೆ. ನೆನ್ನೆ ಒಂದು ಹಸು ಕೊಟ್ಟು ಸೇಲ್ಗೆ ಅಂತ ವೀಡಿಯೋ ಮಾಡಿ ಹಾಕಿದ್ದೆ ನೋಡಿ, ಆ ಹಸು ನೆನ್ನೆ ಸೇಲ್ ಆಯಿತು. ಈಗ ಇಷ್ಟು ಹಸುಗಳವೆ. ಇದರಲ್ಲಿ ಎಲ್ಲ ಫಲನೇ, ಎಲ್ಲ ಫಲಗಳೇ. ಇದರಲ್ಲಿ ಹಾಲೆಲ್ಲ ಇವಾಗ ಕಮ್ಮಿ, ಏಕೆಂದರೆ ಈಗ ಅರ್ಗಾರವಲ್ವಾ, ಹಾಲು ಫಲ ಇದ್ದರೆ ಹಾಲು ಕಮ್ಮಿ ಕಮ್ಮಿ ಬಂದೇ ಬರ್ತದೆ. ಹಾಗೆ ಈಗ ಉದಾಹರಣೆ ತೋರ್ಸೋಣ ಅಂದ್ಬಿಟ್ಟು ಈಗ ತೋರಿಸ್ತೀನಿ ನೋಡಿ. ನಾನು ಬಂದೆ, ನಮ್ಮ ಮನೆಯವರು ವೀಡಿಯೋ ನೋಡ್ತಾ ಅವರೇ ರೂಮೊಳಗೆ. ಈಗ ನೋಡಿ ಉದಾಹರಣೆ ತೋರಿಸ್ಬಿಡ್ತೀನಿ. ಈಗ ಡೈರಿ ಪೀಡ್ಸ್ ಬರುತ್ತೆ ಅಲ್ವಾ, ಡೈರಿ ಪೀಡ್ಸ್ ಎಲ್ಲ ಗೌರ್ಮೆಂಟ್ ಡೈರಿಗಳಲ್ಲೂ ಪೀಡ್ಸ್ ತಂದೇ ತರ್ತೀರ. ಆ ಡೈರಿ ಪೀಡ್ಸ್ ತಗೊಬೇಕಾದ್ರೆ ಒಂದು ಖನಿಜ ಮಿಶ್ರಣ ಅಂತ ಕೊಡ್ತಾರೆ. ಅಂದರೆ ನಾವು ಅದನ್ನು ಮಿನ್ರೋ ಮಿಕ್ಸ್ ಅಂತ ಹೇಳ್ತೀವಿ, ಅದನ್ನು ಕೊಡ್ತಾರೆ. ಅದನ್ನು ನೀವು ಅವರು ಫ್ರೀಯಾಗಿ ಕೊಡ್ತಾರೆ ಡೈರಿಲಿ, ನೀವು ಡೈರಿಲಿ ಕೇಳಿ ತಗೊಳ್ಳಿ ಅದನ್ನ. ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ ನೀವು. ನಾವು ಮಾಡೋ ತಪ್ಪೇನು ಅಂದರೆ ಬರೀ ಪೀಡ್ಸ್ ತಗೋತೀವಿ, ಬಂದ್ಬಿಡ್ತೀವಿ, ಅದನ್ನು ಯಾರು ಹಾಕ್ತಾರೆ ಅಂತ. ಅದರಿಂದನೇ ಈಗ ಇಷ್ಟೆಲ್ಲ ಆಗಬೇಕು ಅಂದರೆ, ಫಲ ನಿಲ್ಲಬೇಕು ಎಲ್ಲ ಅಂದರೆ ಇದೊಂದು ಇದರಿಂದನೇ. ಅದಕ್ಕೆ ನೀವು ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಖನಿಜ ಮಿಶ್ರಣ ಅಂತ ಕೊಡ್ತಾರೆ. ನಾವು ಒಂದು ಬ್ಯಾಗ್ ತತ್ತೀವಿ, ನಾವು ಒಂದು ಏನಿಲ್ಲ ಅಂದರೂ 7-8 ಚೀಲ ತಗೋತೀವಿ ಪೀಡ್ಸ. ಅದಕ್ಕೆ ನಾವು ಒಂದು ಬ್ಯಾಗ್ ತಂದೇ ತತ್ತೀವಿ. ನೀವು ಇದನ್ನೇ ಸಪ್ರೇಟು ಪೀಡ್ಸ್ ಸಪ್ರೇಟು ಅಂತ ಹಾಕಕ್ಕೆ ಹೋಗಬೇಡಿ. ಆವಾಗ ಒಂದೊಂದು ದಿವಸ ಮರ್ತೋಗ್ಬಿಡ್ತೀರ, ಅದಕ್ಕೆ ಕಂಟಿನ್ಯೂಸಾಗಿ ಹಾಕೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀರ ಅಂದರೆ ಈ ಥರ ಡ್ರಮ್ ಇರ್ತದಲ್ವ, ಈ ಥರ ಡ್ರಮ್ಗೆ ಪೀಡ್ಸ್ ಸುರ್ಕೊಳ್ಳಿ. ಏನಿಲ್ಲ ಅಂದರೆ ಈ ಡ್ರಮ್ಮು ನಮಗೆ 3 ಮೂಟೆ ಹಿಡಿತದೆ ಪೀಡ್ಸು. ಆ ಪೀಡ್ಸ್ ಒಳಕ್ಕೆ ಈ ಪ್ಯಾಕೆಟ್ ಹೊಡೆದು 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 ಸುರ್ಕೊಂಡು ಮಿಕ್ಸ್ ಮಾಡಿ ಮಡಿಕೊಂಡ್ರೆ ಆವಾಗ ಮರ್ತಂಗೂ ಹೋಗಲ್ಲ, ಎರಡು ಮಿಕ್ಸಾಗಿ ಹಸ್ಗಳ್ಗೆ ಹಾಕ್ಬೋದು. ಅದಕ್ಕೋಸ್ಕರ ನೀವು ಈ ಥರ ಮಾಡಿ. ಇದನ್ನು ಮಿಸ್ ಮಾಡ್ದಲೇ ಹಾಕಿದ್ರೆ ಖಂಡಿತ ಗರ್ಭಕೋಶ ಚೆನ್ನಾಗಿರುತ್ತೆ ಮತ್ತು ಗರ್ಭನೂ ನಿಲ್ಲುತ್ತೆ ಹಸುಗೆ. ನಮ್ಮ ಹಸ್ಗಳೇ ಉದಾಹರಣೆ. ನಮ್ಮ ಹಸ್ಗಳ್ಗೆ ಹೇಳಿದ್ನಲ್ಲ ಆವಾಗಲೇ, ತುಂಬ ಸಲ ಸೆವೆನ್ ಮಾಡಿಸಿದ್ದು ನಿಲ್ತಿರ್ಲಿಲ್ಲ. ಇದನ್ನು ಹಾಕೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈಗೇನಿಲ್ಲ, ಎರಡು ಹೀಟು, ಎರಡು ಹೀಟ್ಗೆಲ್ಲ ಎರಡು ಸೆವೆನ್ಗೆಲ್ಲ ನಿಂತೋಯ್ತವೆ ಹಸ್ಗಳು ಫಲ. ನಮ್ಮವು ಈಗೆಲ್ಲ ಫಲನೇ ಇದನ್ನು ಹಾಕೋಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಅದಕ್ಕೆ ನಾವು ಇದನ್ನು ಮಿಸ್ ಮಾಡ್ತಾಯಿಲ್ಲ. ಡೈರಿಲಿ ಕೇಳಿ ಈಸ್ಕೊಂಬರ್ಬೇಕು. ಅವರು ಕೊಡಲ್ಲ, ಬೇಕಾ ಅಂತ ಕೇಳ್ತಾರೆ, ನೀವು ಕೇಳಿ ಈಸ್ಕೊಂಬರ್ಬೇಕು. ಬರೀ ಪೀಡ್ಸ್ ಅಂತಾರಂದ್ರೆ ಆಗಲ್ಲ, ಪೀಡ್ಸ್ ಜೊತೆಗೆ ಇದನ್ನು ತಗೊಬನ್ನಿ ಆಯಿತಾ. ಫ್ರೀಯಾಗಿ ಕೊಡ್ತಾರೆ ಇದನ್ನು, ನಮಗೂ ಫ್ರೀಯಾಗಿ ಕೊಡ್ತಾರೆ. ಕೆಲವರು ದುಡ್ಡು ತಗೋತಾರೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಫ್ರೀಯಾಗಿ ಕೊಡ್ತಾರೆ ಡೈರಿಲಿ, ಗೌರ್ಮೆಂಟ್ ಡೈರಿಲಿ ಈಸ್ಕೊಬಂದು ಹಾಕಿ. ಮಿಸ್ ಮಾಡೋಕೆ ಹೋಗ್ಬೇಡಿ. ಇದರಿಂದ ಇಷ್ಟು ಉಪಯೋಗ ಆಯ್ತದೆ. ತಂದು ಹಸ್ಗಳ್ಗೆ ಹಾಕ್ರಿ. ಆಮೇಲೆ ಅದ್ರದ್ದು ಏನು ಎತ್ತ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ಗ್ಯಾರಂಟಿ ಸಕ್ಸಸ್ ಆಗುತ್ತೆ, ಹಾಕ್ರಿ, ಮಿಸ್ ಮಾಡಬೇಡಿ. ಏನು ಇದನ್ನೇನು ದುಡ್ಡು ಕೊಟ್ಟು ತರಬೇಕಾ ನೀವು? ಇಲ್ಲವಲ್ಲ, ಫ್ರೀಯಾಗಿ ಕೊಡ್ತಾರೆ ಡೈರಿ ಕಡೆಯಿಂದ. ಅದನ್ನು ತಂದು ಪೀಡ್ಸ್ ಜೊತೆಗೆ ಸೇರಿಸಿ ಹಾಕಿ ನೋಡಿ ನೀವೇ ಒಂದು ಸಲ, ಆ ಫಲ ನಿಲ್ಲುತ್ತಾ ಏನು ಅಂತ. ಮಾತ್ರ ಇದರಲ್ಲಿ ಗರ್ಭ ಚೆನ್ನಾಗಿರುತ್ತಂತೆ ಹಸ್ಗಳ್ಗೆ. ಇಷ್ಟು ಇವತ್ತಿನ ವೀಡಿಯೋ ಪೂರ್ತಿಯಾಗಿ ನೋಡಿ ಆಯಿತಾ, ಸಪೋರ್ಟ್ ಮಾಡಿ.